ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಮರಿ ಭ್ರಮರಿ ಪುಂಜ ಸುಮರೀಚಿ ಭಿರಂಚಿತ ಬದರಿ ವದರೇ ಕಿಂ ಕಿಮಧರಿ ಕುರುತೇನ ಸ. ಬದರಿ ಕ್ಷೇತ್ರ ಅತ್ಯಂತ ಪರಮ ಪವಿತ್ರವಾಗಿರುವಂತಹ ಕ್ಷೇತ್ರ. ಋಷಿಕೇಶದಿಂದ ಬದರಿ ಪರ್ಯಂತರವಾಗಿ ಆರು ಮುಖ್ಯ ಪ್ರಯಾಗಗಳು ಇವೆ. ದೇವಪ್ರಯಾಗ, ಭಾಗೀರಥಿ ಮತ್ತು ಅಲಕನಂದ ಸೇರುವಂತಹ ಒಂದು ಸ್ಥಳ. ಅದಾದ ಮೇಲೆ ಬರುವಂತಹದ್ದು ರುದ್ರಪ್ರಯಾಗ, ಮಂದಾಕಿನಿ ಮತ್ತು ಅಲಕನಂದ ನದಿ ಸೇರುವಂತಹ ಸ್ಥಳ. ಅದಾದ ಮೇಲೆ ಕರ್ಣಪ್ರಯಾಗ, ಪಿಂಡಾರ ನದಿ ಮತ್ತು ಅಲಕನಂದ ಸೇರುವಂತಹ ಸ್ಥಳ. ನಂದಪ್ರಯಾಗ, ನಂದಾಕಿನಿ ಮತ್ತು ಅಲಕನಂದ ಸೇರುವಂತಹ ಸ್ಥಳ. ವಿಷ್ಣುಪ್ರಯಾಗ, ವಿಷ್ಣುಗಂಗಾ ಮತ್ತು ಅಲಕನಂದ ಸೇರುವಂತಹ ಸ್ಥಳ. ಅದಾದ ಮೇಲೆ ಆರನೆಯದ್ದು ಕೇಶವ ಪ್ರಯಾಗ, ಇದು ಬದರಿಯಿಂದ ಮೂರು ಕಿಲೋಮೀಟರ್ ಇರುವಂತಹ ಒಂದು ಸ್ಥಳ. ಸರಸ್ವತಿ ಮತ್ತು ಅಲಕನಂದ ನದಿ ಸೇರುವಂತಹ ಸ್ಥಳ. ಇದಕ್ಕೆ ಷಟ್ಪ್ರಯಾಗ ಅಂತ ಹೆಸರು. ಪ್ರಯಾಗ ಅಂದರೆ ಸಂಗಮ ಅಂತನ್ನುವುದಕ್ಕೆ ಪ್ರಯಾಗ ಅಂತ ಅರ್ಥ. ಹೀಗೆ ಅಂದರೆ ದೇವ ದೇವತಾ ಸ್ತ್ರೀಯರು ಕೂಡ ಯಾವ ಕ್ಷೇತ್ರದ ಮಹಿಮೆಯಿಂದ ಮೋಹಿತರಾಗಿ ಸತತವಾಗಿ ಸಂಚಾರ ಮಾಡ್ತಾರೋ ಅಂತಹ ಬದರಿಯ ಮುಂದೆ ಎಲ್ಲ ಕ್ಷೇತ್ರಗಳು ಅತ್ಯಂತ ತುಂಬ ಚಿಕ್ಕದು ಅಂತನ್ನುವುದನ್ನು ಹೇಳ್ತಾರೆ. ಮತ್ತು ಬದರಿಯಷ್ಟು ಎತ್ತರದಲ್ಲಿ ಇನ್ಯಾವ ವೈಷ್ಣವ ಕ್ಷೇತ್ರವೂ ಇಲ್ಲದೇ ಇರುವುದು ಕೂಡ ಇದು ಅತ್ ಅಷ್ಟು ಹಿರಿಮೆಗೆ ಪ್ರತ್ಯಕ್ಷ ಸಾಕ್ಷಿ ಅಂತನ್ನುವುದನ್ನು ಕೂಡ ತಿಳಿಸ್ತಾರೆ. ಇನ್ನು ಬದರಿ ಕ್ಷೇತ್ರ ಇದು ಭರತಖಂಡದ ಸರ್ವಶ್ರೇಷ್ಠ ಪುಣ್ಯಕ್ಷೇತ್ರ. ಇದರ ವರ್ಣನೆಯನ್ನು ಮಹಾಭಾರತ, ಹರಿವಂಶ, ಭಾಗವತ ಮೊದಲಾದ ಅನೇಕ ಕಡೆಗೆ ಹೇಳಿದ್ದಾರೆ. ಭರತಖಂಡದ ಆಧ್ಯಾತ್ಮಿಕ ರಾಜಧಾನಿ ಅಂತನ್ನುವುದನ್ನು ಕೂಡ ಭಾಗವತ ನಮಗೆ ಇದನ್ನು ತಿಳಿಸಿಕೊಡುತ್ತದೆ. ಅಂಥೇಳಿಯೇ ಇವತ್ತಿಗೂ ಕೂಡ ಬದರಿ ಯಾತ್ರೆ ಹೋಗಿ ಬರ್ತಾರೆ ಅಂದರೆ ಅಷ್ಟು ಅವರ ಮೇಲೆ ಅವರಲ್ಲಿ ಒಂದು ಭಕ್ತಿ ಇದು. ಯಾಕೆಂದರೆ ಮೊದಲನೇದ್ದು ಬದರಿ ಕ್ಷೇತ್ರ ಬದರಿ ಯಾತ್ರೆ ಮಾಡೋದು ಅಂತನ್ನುವುದೇ ಅತ್ಯಂತ ಕಷ್ಟಕರ. ಅದನ್ನೂ ಕೂಡ ನಾವು ಮುಗಿಸಿಕೊಂಡು ಬರ್ತೇವೆ ಅಂದರೆ ಅದು ಮಹಾ ದೊಡ್ಡ ಪುಣ್ಯ ಅಂತನ್ನುವುದನ್ನು ಹಾಗೆ ಈ ಅಷ್ಟು ಉತ್ತಮವಾಗಿರುವಂತಹ ಕ್ಷೇತ್ರ ಮತ್ತು ಅದು ಅದಕ್ಕೆ ಸ್ವಯಂ ಸ್ವಾಮಿಯಾದಂಥವನು ಪರಮಾತ್ಮ ನಾರಾಯಣನೇ ದೇವತೆಯಾಗಿದ್ದಾರೆ. ಇಲ್ಲಿ ಹರಿಯುವ ನದಿ ಗಂಗಾ ನದಿಗೆ ಅಲಕನಂದ ಅಂತ ಹೆಸರು. ಜಗತ್ತಿನ ಸರ್ವಶ್ರೇಷ್ಠ ನದಿಯಾಗಿರುವಂತಹದ್ದು. ಮೂಲತಃ ಇದು ಪರಮಾತ್ಮನ ಪಾದೋದಕ ಅಂತನ್ನುವುದನ್ನೇ ನಾವು ತಿಳಿಯಬೇಕು. ಪ್ರಾಚೀನ ಯುಗಗಳಲ್ಲಿ ಧ್ರುವ ಮತ್ತು ಪೃಥು, ಪ್ರಿಯವ್ರತ ಮೊದಲಾದ ಸಕಲ ರಾಜರುಗಳು, ನಾರದಾದಿ ಮುನಿಗಳು, ಬ್ರಹ್ಮಾದಿ ದೇವತೆಗಳು ಸೇವೆ ಮಾಡಿರುವಂತಹ ಕ್ಷೇತ್ರ ಮತ್ತು ಅಷ್ಟು ಅಸಾಧಾರಣ ವೈಶಿಷ್ಟ್ಯವಾದಂತಹ ಕ್ಷೇತ್ರ ಈ ಬದರಿ ಕ್ಷೇತ್ರ ಅಂತನ್ನುವುದು.
ಇನ್ನು ಧರ್ಮಪುತ್ರತ್ವೇನ ಅವತಾರ ಮಾಡಿದಂತಹ ನಾರಾಯಣ ನರನೊಂದಿಗೆ ಲೋಕಶಿಕ್ಷಣಕ್ಕಾಗಿ ತಪಸ್ಸು ಮಾಡಿದಂತಹ ಸ್ಥಳ ಇದು. ಇಂದ್ರ ಪ್ರೇಷಿತರಾದ ಕಾಮಾದಿಗಳು ಪರಾಜಿತವಾದಂತಹ ಸ್ಥಳವೂ ಹೌದು. ಊರ್ವಶಿಯು ನಾರಾಯಣನಿಂದ ಜನ್ಮ ತಳೆದ ಸ್ಥಳ. ಕೃಷ್ಣ ರೂಪದಿಂದ ಪರಮಾತ್ಮನು ಘಂಟಾಕರ್ಣನಿಗೆ ಮೋಕ್ಷವನ್ನು ಕೊಟ್ಟಂತಹ ಸ್ಥಳ. ಭೀಮಸೇನಾದಿ ಪಾಂಡವರು ಅವತಾರ ಮಾಡಿದಂತಹ ಸ್ಥಳ. ಪಾಂಡವರು ಬಾಲ್ಯವನ್ನು ಕಳೆದದ್ದಲ್ಲದೇನೆ ತಮ್ಮ ತೀರ್ಥಯಾತ್ರೆಯ ಸಮಯದಲ್ಲಿಯೂ ಮಹಾಪ್ರಸ್ಥಾನ ಸಮಯದಲ್ಲಿಯೂ ದರ್ಶನವನ್ನು ಮಾಡಿದಂತಹ ಸ್ಥಳ. ಅಷ್ಟು ಈ ಬದರಿ ಕ್ಷೇತ್ರಕ್ಕೆ ಇರುವಂತಹ ಮಹತ್ವ. ಶ್ರೀಮದ್ ಆಚಾರ್ಯರು ತಮ್ಮ ಪ್ರಥಮ ಸಂದರ್ಶನದ ಸಮಯದಲ್ಲಿ ಗೀತಾಭಾಷ್ಯವನ್ನು ಸಮರ್ಪಣೆ ಮಾಡಿದ್ದು, ಪಾಠ ಹೇಳಿದ್ದು, ನಲವತ್ತೆಂಟು ದಿನಗಳ ಕಾಲ ಕಾಷ್ಠಮೌನ ವ್ರತವನ್ನು ಆಚರಣೆ ಮಾಡಿದ್ದು, ಶಿಷ್ಯರಿಗೆ ಸಂದೇಶವನ್ನು ಕೊಟ್ಟದ್ದು, ಅಷ್ಟು ಉತ್ತಮವಾಗಿರುವಂತಹ ಸ್ಥಳ ಈ ಬದರಿ ಕ್ಷೇತ್ರ. ಬದರಿಯಿಂದ ಹೊರಡುತ್ತಲೇ ಬ್ರಹ್ಮಸೂತ್ರ ಭಾಷ್ಯವನ್ನು ರಚನೆ ಮಾಡಿ ಸತ್ಯತೀರ್ಥರು ಬ್ರಹ್ಮಸೂತ್ರ ಭಾಷ್ಯದ ಪ್ರಥಮ ಪ್ರತಿಯನ್ನು ಲೇಖನ ಮಾಡಿದಂತಹ ಸ್ಥಳ. ಈ ಪವಿತ್ರ ಸ್ಥಳದಲ್ಲಿ ಅಂತನ್ನುವುದನ್ನು ಸುಮಧ್ವವಿಜಯದ ಅನೇಕ ಮತ್ತು ಅನೇಕ ಗ್ರಂಥಗಳಲ್ಲಿ ವರ್ಣನೆ ಮಾಡ್ತಾರೆ. ಇಲ್ಲಿ ಪರಸ್ಪರ ಎದುರಿನಲ್ಲಿ ನಾರಾಯಣ ಪರ್ವತ ಮತ್ತು ನರಪರ್ವತ ಅಂತನ್ನುವ ಎರಡು ಪರ್ವತಗಳಿವೆ. ಬದರಿನಾರಾಯಣನ ದೇವಸ್ಥಾನ ಇರುವ ಪರ್ವತವೇ ನಾರಾಯಣ ಪರ್ವತ. ಅದರ ಎದುರುಗಡೆ ಇರುವಂತಹ ಪರ್ವತ ಇದು ನರಪರ್ವತ. ಬಲಭಾಗದಲ್ಲಿ ಊರ್ವಶಿ ಪರ್ವತ ಅಂತನ್ನುವುದಿದೆ. ನಾರಾಯಣ ಪರ್ವತದ ಕೆಳಗಡೆಗೆ ಅಲಕನಂದ ನದಿಯು ಅತ್ಯಂತ ಭೋರ್ಗರೆತ್ತ ಹರಿತಾಳೆ. ಅದರ ತೀರದಲ್ಲೇ ಪರಮಾತ್ಮ ಧ್ಯಾನಮಗ್ನನಾಗಿದ್ದಾನೆ. ದೇವತಾ ಪರಿವಾರವೂ ಇದೆ. ಘಂಟಾಕರ್ಣನ ಮೋಕ್ಷಪ್ರಾಪ್ತಿ ಪ್ರಸಂಗವನ್ನು ಕೂಡ ಅಲ್ಲಿ ಸೂಚನೆ ಮಾಡುತ್ತಾರೆ. ಅಲಕನಂದಾಯು ಇಲ್ಲಿ ಸ್ಪರ್ಶ ಮಾಡಲಿಕ್ಕೂ ಸಾಧ್ಯವಾಗುವುದಿಲ್ಲ, ಅಷ್ಟು ತಂಪಾಗಿ ಇರುವಂತಹ ಅಲಕನಂದ ನದಿಯ ನೀರು. ಅದರ ತೀರದಲ್ಲಿಯೇ ತಪ್ತಕೊಂಡ ಬಿಸಿ ನೀರಿನ ಮುಗ್ಗಿಗಳು. ಇದು ಪರಮಾತ್ಮನ ಒಂದು ಸೃಷ್ಟಿಯ ವೈಚಿತ್ರ್ಯ ಅಂತನ್ನುವುದನ್ನು ನಾವು ತಿಳಿಯಬೇಕು. ಆಳ, ವೇಗ, ಶೀತದಿಂದಾಗಿ ಅಲಕನಂದ ಸ್ನಾನವು ಸಾಮಾನ್ಯರಿಗೆ ಸಾಧ್ಯವಾಗಲಿಕ್ಕೆ ಸಾಧ್ಯವಿಲ್ಲ. ದೇವಾಲಯದ ಒಳ ಅಂಗಳವೇ ಅನಂತಮಠ ಅಂತ ಪ್ರಸಿದ್ಧವಾಗಿರುವಂತಹದ್ದು. ಶ್ರೀಮದ್ ಆಚಾರ್ಯರು ಅಲ್ಲಿಯೇ ಇದ್ದು ಗೀತಾಭಾಷ್ಯವನ್ನು ರಚನೆ ಮಾಡಿದರು ಅಂತನ್ನುವುದನ್ನು ತಿಳಿಸ್ತಾರೆ. ಇನ್ನು ಊರ್ವಶಿ ಪರ್ವತದಿಂದ ಹರಿಯುವ ಋಷಿಗಂಗಾ ಅಂತನ್ನುವ ಮತ್ತೊಂದು ಚಿಕ್ಕ ನದಿ ಅಲಕನಂದ ಅಲಕನಂದ ನದಿಯನ್ನು ಕೂಡುತ್ತದೆ ಅಂತನ್ನುವುದನ್ನು ತಿಳಿಸ್ತಾರೆ. ಬದರಿಯಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿ ಕೇಶವಪ್ರಯಾಗ ಅಂತ ಅಲ್ಲಿ ಸರಸ್ವತಿ ನದಿ ಮತ್ತು ಅಲಕನಂದ ನದಿಯ ಸಂಗಮ ಅಂತನ್ನುವ ಅಪೂರ್ವವಾದ ಸ್ಥಳ. ಬೆಟ್ಟದ ಅಲ್ಲಿಯೇ ಗಣೇಶ ಗುಹಾ ಅಂತ ಸ್ಥಳ ಇದ್ದು, ವೇದವ್ಯಾಸ ದೇವರು ಮಹಾಭಾರತವನ್ನು ಹೇಳಿದಾಗ ಗಣಪತಿಯು ಆ ಮಹಾಭಾರತವನ್ನು ರಚನೆ ಮಾಡಿದಂತಹ ಸ್ಥಳ ಇದು. ಅದರ ಕೆಲವು ಅಡಿಗಳಷ್ಟು ಎತ್ತರ ಪರ್ವತದಲ್ಲಿ ವ್ಯಾಸಗುಹ ಅಂತ ಇದೆ. ಆ ವ್ಯಾಸಾಶ್ರಮದಲ್ಲಿ ವೇದವ್ಯಾಸ ದೇವರಿದ್ದು ಇಲ್ಲಿ ಇವರು ಇದ್ದು ಅವರು ಆ ಮಹಾಭಾರತವನ್ನು ಬರೆದರು ಅಂತನ್ನುವುದನ್ನು ಹೇಳ್ತಾರೆ. ಇನ್ನು ಸುಮಾರು ಅಲ್ಲಿಂದ ಹತ್ತು ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಮುಚುಕುಂದ ಮಲಗಿದಂತಹ ಸ್ಥಳ ಇದೆ. ಕಾಲಯವನು ಭಸ್ಮವಾದ ಸ್ಥಳ. ಆ ಮುಚುಕುಂದನಿಗೆ ಪರಮಾತ್ಮ ದರ್ಶನವನ್ನು ಕೊಟ್ಟದ್ದು. ಅದಕ್ಕೆ ಮುಚುಕುಂದ ಗುಹೆ ಅಂತಲೂ ಕೂಡ ಕರೀತಾರೆ. ಇನ್ನು ಆ ಒಂದು ಕಿವಿ ಕಿಲೋಮೀಟರು ದೂರದಲ್ಲಿ ಪರ್ವತದಲ್ಲಿ ನೂರಾರು ಅಡಿಗಳಷ್ಟು ಕೆಳಗೆ ಧುಮುಕುವಂತಹ ಸರಸ್ವತಿ ನದಿಯ ರುದ್ರ ರಮಣೀಯವಾದ ದೃಶ್ಯವನ್ನು ಕೂಡ ಅಲ್ಲಿ ನಾವು ನೋಡಬಹುದು. ಭೀಮಸೇನ ದೇವರು ತಮ್ಮ ಮಹಾಪ್ರಸ್ಥಾನ ಕಾಲದಲ್ಲಿ ತಮ್ಮ ಒಂದೇ ಒಂದು ಕೈಯಿಂದ ಪರ್ವತದ ಶಿಖರವನ್ನು ಎತ್ತಿ ಮುರಿದು ಎತ್ತಿ ಆ ಸೇತುವೆಯಾಗಿ ಅಲ್ಲಿ ಇಡುತ್ತಾರೆ. ಅದಕ್ಕೆ ಭೀಮಸೇತು ಅಂತಲೂ ಕೂಡ ಕರೀತಾರೆ. ಜಗತ್ತಿನ ಯಾವ ಪ್ರಸಿದ್ಧ ಜಲಪಾತಕ್ಕೂ ಇಂತಹ ಏಕಶಿಲೆ ಸೇತುವೆ ಅಂತನ್ನುವುದಿಲ್ಲ. ಇದು ಭೀಮಸೇನ ದೇವರ ಅಗಾಧವಾದ ಬಲ, ಅವರ ಜ್ಞಾನ ಹಾಗೂ ಅವರು ಸಾಮಾನ್ಯರಲ್ಲ ಅಂತನ್ನುವುದನ್ನು ಕೂಡ ಇದರಿಂದ ನಾವು ತಿಳಿಯಬೇಕು. ಇನ್ನು ಸರಸ್ವತಿ ನದಿಯ ತೀರ ಸ್ಥಳವೇ ಭಾಗವತದಲ್ಲಿ ಹೇಳಿದಂತೆ ಅದಕ್ಕೆ ಶಮ್ಯಾಪ್ರಾಸ ಅಂತಲೂ ಕೂಡ ಕರೀತಾರೆ. ಇದೇ ಭಾಗವತ ರಚನೆಯ ಪುಣ್ಯಸ್ಥಳವು ಅಂತನ್ನುವುದನ್ನು ಹೇಳುತ್ತಾರೆ. ಭೃಗು ಋಷಿಗಳು ಪರಮಾತ್ಮನಿಗೆ ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡಲಿಕ್ಕೆ ಹೊರಟ ಕಾರಣ ಆ ಋಷಿಗಳು ಯಜ್ಞ ನಡೆದ ಸ್ಥಳವೂ ಇದೇ ಸರಸ್ವತಿ ನದಿ ತೀರ ಅಂತನ್ನುವುದನ್ನು ಹೇಳುತ್ತಾರೆ. ಬದರಿಗಿಂತಲೂ ಮುಂಚಿತವಾಗಿ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಪಾಂಡುಕೇಶ್ವರ ಅಂತನ್ನುವ ಒಂದು ಸ್ಥಳ. ಅಲ್ಲಿ ಪಾಂಡುರಾಜ ತನಗೆ ಕಿನ್ನಮ ಋಷಿಗಳಿಂದ ಶಾಪ ಆದ ಮೇಲೆ ಅಲ್ಲಿ ವಾಸವನ್ನು ಮಾಡಿದ್ದ ಅಂತನ್ನುವುದನ್ನು ಹೇಳ್ತಾರೆ. ಇನ್ನು ಬದರಿಯಲ್ಲಿ ಅಲಕನಂದ ಸ್ನಾನಘಟ್ಟದ ಬಳಿಯೇ ಬ್ರಹ್ಮಕಪಾಲ, ಗರುಡಶಿಲ, ನಾರದಶಿಲ ಮೊದಲಾದ ಅನೇಕ ಸ್ಥಳಗಳಿವೆ. ಈ ಬ್ರಹ್ಮಕಪಾಲದಲ್ಲಿ ಸಮರ್ಪಿಸಲ್ಪಡುವ ಪಿಂಡದಿಂದ ಪಿತೃಗಳಿಗೆ ಸದ್ಗತಿ ಪ್ರಾಪ್ತವಾಗ್ತದೆ ಅಂತನ್ನುವ ಕಾರಣದಿಂದಾಗಿ ಗಯಾ ವಿಷ್ಣುಪಾದದಲ್ಲಿ ಶ್ರಾದ್ದ ಮಾಡಿದರೆ ಏನು ಫಲ ಬರಬೇಕು ಅಷ್ಟೇ ಮಹತ್ವ ಇಲ್ಲಿಯೂ ಕೂಡ ಹೇಳಿದ್ದಾರೆ ಅಂತ ತಿಳಿಸ್ತಾರೆ. ಪ್ರಸಿದ್ಧವಾದ ಎರಡು ಬದರಿಗಳಲ್ಲಿ ವಿಶಾಲ ಬದರಿಯೇ ನಾರಾಯಣಾಶ್ರಮದ ಬದರಿ ಅಂತನ್ನುವುದನ್ನು ಹೇಳ್ತಾರೆ. ಭಾಗವತದಲ್ಲಿ ಇದನ್ನು ವಿಶಾಲ ಬದರಿ ಅಂತ ಕರೀತಾರೆ. ವೇದವ್ಯಾಸ ದೇವರು ಸಾಕ್ಷಾತ್ತಾಗಿ ಇಂದಿಗೂ ಅಲ್ಲಿ ನೆಲೆಸಿದ್ದಾರೆ ಅಂತನ್ನುವುದನ್ನು, ಅದಕ್ಕೆ ಉತ್ತರ ಬದರಿ ಅಂತನ್ನುವ ಇನ್ನೊಂದು ವಿಚಾರವನ್ನು ತಿಳಿಸ್ತಾರೆ. ಇನ್ನು ಸಾಮಾನ್ಯರಿಗೆ ಅಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಶ್ರೀಮದ್ ಆನಂದ ತೀರ್ಥರು ಎರಡು ಬಾರಿ ಅಲ್ಲಿ ಸಂದರ್ಶನ ಮಾಡಿ ನಾರಾಯಣ ದೇವರಿಂದ ಅಲ್ಲಿ ಇದ್ದು ಅವರಿಂದ ಅನುಗ್ರಹವನ್ನು ಪಡೆದು ಬಂದರು ಅಂತನ್ನುವುದನ್ನು ಕೂಡ ತಿಳಿಸ್ತಾರೆ. ದೇವಮಾನದ ನೂರು ವರ್ಷಗಳ ಅನಂತರ ಅವರು ತಮ್ಮ ಮೂಲ ರೂಪದೊಂದಿಗೆ ಐಕ್ಯವನ್ನು ಹೊಂದುತ್ತಾರೆ ಅಂತನ್ನುವುದನ್ನು ಕೂಡ ತಿಳಿಸ್ತಾರೆ. ಹಿಮಕಾಲದಲ್ಲಿ ಬದರಿಯ ಜನರು ಪಶುಪಕ್ಷಾದಿಗಳ ಸಮೇತ ಈ ಪಾಂಡಕ ಕ್ಷೇತ್ರ, ಪಾಂಡು ಕ್ಷೇ ಕೇಶ್ವರ ಅಂತನ್ನುವುದನ್ನು ಹೇಳ್ತಾರೆ, ಅಲ್ಲಿ ಬಂದು ವಾಸವನ್ನು ಮಾಡ್ತಾರೆ ಅಂತನ್ನುವುದನ್ನು ತಿಳಿಸ್ತಾರೆ.
ಹೀಗೆ ಬದರಿ ಕ್ಷೇತ್ರದ ಒಂದು ಮಹತ್ವ. ಇಲ್ಲಿ ನಾರಾಯಣನೇ ಮುಖ್ಯವಾಗಿ ಅಧಿದೇವತೆ. ಅವನ ಮತ್ತು ಅವನಿಗೆ ಬೇಡಿಕೊಳ್ಳಬೇಕಾದ ಎಲ್ಲ ವಿಷಯಗಳನ್ನು ಕೂಡ ಇಲ್ಲಿ ತಿಳಿಸ್ತಾರೆ. ನಾರಾಯಣನು ಯಮಧರ್ಮನ ಪುತ್ರತ್ವೇನ ಅವತಾರವನ್ನು ಮಾಡಿದ್ದರಿಂದ ಮತ್ತು ಲೋಕ ಶಿಕ್ಷಣಕ್ಕಾಗಿ ತಪಸ್ಸನ್ನು ರೀತಿಯಲ್ಲಿ ಸ್ವತಃ ತಾನೇ ಆಚರಣೆ ಮಾಡಿ ಮುಂದೆ ಜೀವರು ಹೀಗೆ ಮಾಡಬೇಕು ಅಂತನ್ನುವುದನ್ನು ತೋರಿಸಿಕೊಟ್ಟದ್ದು. ತನ್ನ ತಂದೆಯಲ್ಲಿ ಆದರವನ್ನು ಗೌರವವನ್ನು ಹುಟ್ಟಿಸುವುದು ಮಗನಾಗಿರ್ತಕ್ಕಂಥವನ ಕರ್ತವ್ಯ. ಅದನ್ನು ಪರಮಾತ್ಮ ಇಲ್ಲಿ ಮಾಡಿ ತೋರಿಸಿದ್ದಾನೆ ಅಂತನ್ನುವುದನ್ನು ಕೂಡ ತಿಳಿಸ್ತಾರೆ. ಅಷ್ಟು ಇಲ್ಲಿ ಆ ಬದರಿನಾರಾಯಣನ ಮಹತ್ವ ಅಂತ ಅನ್ನೋದನ್ನು ಹೇಳ್ತಾರೆ. ಇನ್ನು ಬದರಿನಾರಾಯಣ ಹೇಗಿದ್ದಾನೆ ಅಂದರೆ ಚತುರ್ಭುಜದ ಆಕೃತಿ. ಮೇಲಿನ ಎರಡು ಕೈಗಳಲ್ಲಿ ಕ್ರಮವಾಗಿ ಚಕ್ರ ಶಂಖಗಳಿವೆ. ಕೆಳಗಿನ ಎರಡು ಕೈಗಳು ತೊಡೆಯ ಮಧ್ಯೆ ಮೇಲ್ಮುಖವಾಗಿ ಧ್ಯಾನ ಮುದ್ರೆಯಲ್ಲಿ ಕುಳಿತಿರುವ ಪದ್ಮಾಸನದಲ್ಲಿ ಕುಳಿತಂತಹ ನಾರಾಯಣನ, ಅವನ ಸುತ್ತಲೂ ನಾರದ, ಗರುಡ, ಉದ್ಧವ, ಕುಬೇರ, ಗಣೇಶ, ಲಕ್ಷ್ಮಿ, ನರ, ನಾರಾಯಣ, ಶ್ರೀದೇವಿ ಮತ್ತು ಭೂದೇವಿ ಇವರೆಲ್ಲರೂ ಇದ್ದಾರೆ. ಪರಮಾತ್ಮನ ನೋಟ ಅತ್ಯಂತ ಅಮೃತಮಯವಾಗಿದ್ದು ಅವನ ದರ್ಶನದ ಮಾತ್ರದಿಂದಲೇ ಎಲ್ಲ ಪಾಪಗಳು ನಾಶವಾಗಿ ಹೋಗ್ತವೆ ಅಂತನ್ನುವುದನ್ನು ಹೇಳುತ್ತಾರೆ. ಅಷ್ಟು ಈ ಬದರಿ ಕ್ಷೇತ್ರಕ್ಕೆ ಇರುವಂತಹ ಮಹತ್ವ ಅಂತ ಹೇಳ್ತಾರೆ. ಇನ್ನು ಈ ಬದರಿ ಕ್ಷೇತ್ರದಲ್ಲಿ ಆ ನಾವೇನು ದಾರಿಯ ಮಧ್ಯದಲ್ಲಿ ಹೋಗ್ತೇವೆ, ಅಲ್ಲಿ ಗಿಡಗಳನ್ನು ನೋಡುತ್ತೇವೆ. ಗಿಡಗಳು ಹೇಗೆ ಉದುರಿ ಬೀಳುತ್ತವೆ, ಮಣ್ಣು ಇದ್ದರೂ ಕೂಡ ಹೇಗೆ ಆ ಗಿಡ ಮರಗಳು ಉರುಳಿ ಕೆಳಗಡೆ ಬೀಳುತ್ತವೆ, ಹಾಗೆ ಬದರಿ ಯಾತ್ರೆಯನ್ನು ಮಾಡುವುದರಿಂದ ನಮ್ಮೆಲ್ಲ ಪಾಪಗಳು ಹಾಗೆ ನಾಶವಾಗ್ತವೆ ಅಂತನ್ನುವುದನ್ನು ಹೇಳ್ತಾರೆ. ಆದ್ದರಿಂದ ಜೀವನದಲ್ಲಿ ಒಂದು ಬಾರಿಯಾದರೂ ಅವಶ್ಯವಾಗಿ ಅಂತಹ ಬದರೀನಾರಾಯಣನ ದರ್ಶನ, ಆ ಬದರಿ ಯಾತ್ರೆಯನ್ನು ಅವಶ್ಯವಾಗಿ ಮಾಡಬೇಕು ಅಂತನ್ನುವುದನ್ನು ಹೇಳ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.